ಗಾಂಧೀಜಿ ಯಾವುದು ಆಗಲ್ಲ ಅನ್ನೋದೇನಿಲ್ಲ, ಯಾ ಏನು ಸಾಧ್ಯತೆಗಳು ಏನು ಅಂತ ಹುಡ್ಕೊಂತ ಹೋಗ್ತಾ ಇದ್ದದ್ದನ್ನು ನಾವು ಕಾಣ್ಬೋದು. ಅದಕ್ಕೆ ಮಹಾತ್ಮ ಗಾಂಧೀಜಿ ಅಂದ ತಕ್ಷಣ ಸಾಧ್ಯತೆಗಳ ವಿಚಾರಗಳೇ ನಮ್ಮ ಮುಂದೆ ಬರುತ್ತೆ. ನಾನು ಗಾಂಧಿ ಭವನದಲ್ಲಿ ಕಾರ್ಯದರ್ಶಿ ಆಗಿದ್ದಾಗ ಆ ಕರೋನಾ ಟೈಮು ಅನಿಸುತ್ತೆ, ಆ ವೇಳೆಯಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಿಂಗೆ ಜನ ಸೇರಿಸಿ ದೂರ ದೂರ ಕೊಡೋದಂಥ ಆವಾಗಿನ ಕ್ರಮ ಏನಿತ್ತೋ ಆ ರೀತಿ ಮಾಡ್ತಾ ಕಾರ್ಯಕ್ರಮನ ಮಾಡ್ತಾನೇ ಇದ್ವಿ. ಆ ಒಂದು ಸಂದರ್ಭದಲ್ಲಿ ನಾನು ಗಾಂಧೀಜಿ ಹಂಗೆ ಅನೇಕ ಪುಸ್ತಕಗಳನ್ನು ಗಾಂಧಿ ಭವನ ಮತ್ತು ನಾವು ಎಲ್ಲರೂ ಸೇರಿ ತಂದಿದ್ದುಂಟು. ಅದೇ ಸಂದರ್ಭದಲ್ಲಿ ವಸುಂಧರಾ ಅವರಿಗೆ ಗಾಂಧೀಜಿ ಮತ್ತು ಆರೋಗ್ಯದ ಬಗ್ಗೆ ಒಂದು ಕೃತಿ ಬರಿಬೋದಲ್ಲ, ನಿಮಗೆ ಅದಕ್ಕೆ ರೆಫರೆನ್ಸ್ ಬುಕ್ ಎಲ್ಲ ಕೊಡ್ತೀವಿ ಅಂತ ನಾನು ಹೇಳಿ ಲೈಬ್ರರಿಯಲ್ಲಿ ಕೂತು ನಾನು ಅವರು ಎಲ್ಲ ಸೇರಿ ಹುಡುಕಿ ಎಲ್ಲ ತಗೊಂಡು ಆವಾಗ ಅವರಿಗೆ ಕೊಟ್ಟೆ. ಅದು ಕಾರಣಾಂತರದಿಂದ ಎಲ್ಲ ಸ್ವಲ್ಪ ಪ್ರಿಂಟಿಂಗು ಎಲ್ಲ ನಡೀತು. ನಂತರದ ದಿನಗಳ ಕಾರಣಾಂತರದಿಂದ ಅದು ಮುದ್ರಣ ಆಗಿ ಪ್ರಕಟಗೊಳ್ಳಿಲ್ಲ. ಆದರೆ ಅದನ್ನು ಇಟ್ಕೊಂಡು ವಸುಂಧರಾ ಅವರು ಈ ಕೃತಿಯನ್ನು ಇವತ್ತಾರು ತಂದರೆ, ಅವರು ಹಿಡಿದ ಕೆಲಸವನ್ನು ಯಾವತ್ತೂ ಬಿಡೋರಲ್ಲ. ಅದನ್ನು ಕ್ರಿಯಾಶೀಲರಾಗಿದ್ದರಿಂದ ಅವರು ಅದನ್ನು ಮಾಡೇ ಮಾಡ್ತಾರೆ ಅನ್ನೋದು ಗೊತ್ತಿತ್ತು ನಮಗೆ. ಅದ್ರ ಬಗ್ಗೆ ನಾವು ಈಗ ಒಂದು ವರ್ಷದ ಹಿಂದೆನೇ ಮಾತಾಡಿದ್ವಿ, ಅದನ್ನು ತರಬೇಕು ಮಾಡಬೇಕು ಅಂತ ಎಲ್ಲ ಹೇಳಿ ಮಾತಾಡಿದ್ವಿ. ಹಾಗೆಯೇ ಇದೇ ವಿಷಯದ ಬಗ್ಗೆ ಗಾಂಧಿ ಭವನದಿಂದನೇ ನಾವು ಬಳ್ಳಾರಿ, ರಾಯಚೂರು ಅಲ್ಲೆಲ್ಲ ಹೋಗಿ ಎನ್ ಎಸ್ ಎಸ್ ಕಾರ್ಯಕ್ರಮ ಮಾಡೋವಂಥ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೋಗಿ ಈ ವಿಷಯದ ಮೇಲೆ ಅನೇಕ ವಿಚಾರಗೋಷ್ಠಿಗಳನ್ನು ನಾನು ಅವರು ಸೇರಿ ಮಾಡಿ ಬಂದಿದ್ದೀವಿ. ಅದು ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಳ್ಳುವಂಥ ವಿಚಾರ. ತೋರಣಗಲ್ಲು ಎಲ್ಲಿ ಎಷ್ಟೊಂದು ಕಾಲೇಜಿಗೆ ಹೋಗಿ ಈ ವಿಷಯವನ್ನು ಯುವ ಜನರ ಮುಂದೆ ಹೇಳಿ ಬಂದಿದ್ದೀವಿ, ಮಾತಾಡಿ ಬಂದಿದ್ದೀವಿ, ಸಂವಾದ ಮಾಡಿ ಬಂದಿದ್ದೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಈ ಕೃತಿಯ ಬಗ್ಗೆ ಆಶಾದೇವಿಯವರು ಮಾತಾಡಿದ್ದಾರೆ, ಸಚಿವರು ಮಾತಾಡಿದ್ದಾರೆ, ಹಾಗೆ ಶರಣಪ್ಪನವರು ವಿಶಿಷ್ಟತೆಯನ್ನು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗಾಂಧೀಜಿ ಮತ್ತು ಆರೋಗ್ಯದ ಬಗ್ಗೆ ಒಂದು ನಾಲ್ಕಾರು ಮಾತುಗಳನ್ನು ನಾನು ಸೇರಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಗಾಂಧೀಜಿಯವರಿಗೆ ಗುಜರಾತಿನ ಒಂದು ಸಿಹಿ ತಿಂಡಿ ಗೋಲ್ ಪೂಡಿ ಅಂತ ಹೇಳಿ ಒಂದು ಸಿಹಿ ತಿಂಡಿ ಭಾಳ ಇಷ್ಟ. ಅದಕ್ಕೆ ಕಸ್ತೂರ್ಬಾ ಏನು ಮಾಡಿದ್ರು, ಅವ್ರು ಇಂಗ್ಲೆಂಡ್ನಲ್ಲಿ ಎಲ್ಲೇ ಇದ್ರಿ ಯಾರದ್ದಾರ ಮೂಲಕ ಅವರಿಗೆ ಆ ಸಿಹಿ ತಿಂಡಿಯನ್ನು ಮಾಡಿಸಿ ಕಳಿಸ್ತಾ ಇದ್ರು. ಅದು ಅವರಿಬ್ಬರ ಅನ್ಯೋನ್ಯತೆ, ಅವರಿಬ್ಬರ ದಾಂಪತ್ಯ ಕೌಟುಂಬಿಕ ಜೀವನದ ಅನ್ಯೋನ್ಯತೆಯನ್ನು ಹೇಳುತ್ತೆ. ಜ್ಞಾಪಿಸ್ಕೊಳ್ತಾರೆ ಅವ್ರಿಗೆ ಏನು ಇಷ್ಟ, ಅವ್ರಿಗೆ ಏನು ಮಾಡ್ಬೋದು, ಅವ್ರಿಗೆ ಏನು ಮಾಡ್ತಾ ಇರ್ಬೋದು ಅಂತ ಎಲ್ಲ ಗಾಂಧೀಜಿಯವ್ರ ಬಗ್ಗೆ ಕಸ್ತೂರ್ಬಾ ಹೇಳಿದ್ರು. ಒಬ್ಬ ಪತ್ನಿಯಾಗಿ, ಒಬ್ಬ ಸಹಜೀವಿಯಾಗಿ, ಮಾತೆಯಾಗಿ, ಸ್ವಾತಂತ್ರ್ಯ ಹೋರಾಟಗಾರಿಯ ಹೋರಾಟಗಾರ್ತಿಯಾಗಿ, ಒಬ್ಬ ಜೈಲುವಾಸಿಯಾಗಿ ಕೂಡ ನಾವು ಕಸ್ತೂರ್ಬಾವನ್ನ ನೆನೆಸ್ಕೋಬೇಕು. ಗಾಂಧೀಜಿಯವರು ಪ್ರಕೃತಿ ಚಿಕಿತ್ಸೆ ನಾವೇ ವೈಯಕ್ತಿಕವಾಗಿ ನಮ್ಮ ಕೈಯಲ್ಲೇ ಆಗುವಂತಹ ಆ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಅನೇಕ ಪ್ರಯೋಗಗಳನ್ನು ಮಾಡಿದರು. ಅದರಲ್ಲಿ ತುಂಬ ಬಂದಿದೆ ಈ ಪುಸ್ತಕದಲ್ಲಿ. ಅದರ ಜೊತೆಗೆ ಒಂದೆರಡು ಸೇರಿಸೋದು ಅಂತಂದರೆ, ಅವರು ಒಂದ್ಸರಿ ಅಲ್ಲಿ ಇದರಲ್ಲಿದ್ದಾಗ ದರ್ಬಾನ್ನಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ದರ್ಬಾನ್ನಲ್ಲಿದ್ದಾಗ ಅವರಿಗೆ ರಾಮದಾಸ್ ಮತ್ತು ದೇವದಾಸ್ ಅನ್ನೋ ಮಕ್ಕಳು ಹುಟ್ಟುವಂತಹ ಕಾಲ ಸಂದರ್ಭ. ಆವಾಗ ಆ ಪ್ರದೇಶದಲ್ಲಿದ್ದೀನಿ, ಹೆಂಗಪ್ಪ ಪ್ರಸವ ಆಗೋದು, ಇಲ್ಲಿ ಯಾರು ಡಾಕ್ಟ್ರು, ಯಾರು ವೈದ್ಯರು, ಏನು ಚಿಕಿತ್ಸೆನೋ, ಯಾವ ಆಸ್ಪತ್ರೆನೋ ಅಂತ ಹೇಳಿ ಕಸ್ತೂರ್ಬಾಗೆ ಭಾಳ ಚಿಂತೆ ಆಗಿತ್ತು. ಆದರೆ ಆ ಪ್ರಸವ ಕಾಲದ ಸಮಯಕ್ಕೆ ಗಾಂಧೀಜಿಯವರೇನು ವಿಚಲಿತ ಆಗಲೇ ಇಲ್ಲ. ಯಾಕೆ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಅವಾಗ ಅವರು ತ್ರಿಭುವನ ದಾಸ್ ಅಂತ ಹೇಳಿ ಒಬ್ಬರು ಡಾಕ್ಟರ್ ತ್ರಿಭುವನ ದಾಸ್ ಅಂತ ಬರ್ತಾರೆ. ಅವರು ಬರೆದಂತಹ ಸುಖ ಪ್ರವಾಸ ಅಂತ ಹೇಳಿ ಒಂದು ಗುಜರಾತಿ ಪುಸ್ತಕ ಬರೆದಿರ್ತಾರೆ. ಅದನ್ನು ಓದ್ಕೊಂಡಿರ್ತಾರೆ. ಯಾರು ಸಿಗಲಿ, ವೈದ್ಯರು ಸಿಗಲಿ, ನರ್ಸು ಸಿಗದೆ ಇರಲಿ, ನಾನೇ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನ ಅವರು ತಿಳ್ಕೊಂಡಿದ್ರು. ಅದಕ್ಕೆ ತಯಾರಾಗಿಬಿಟ್ಟಿದ್ರು ಗಾಂಧೀಜಿಯವರು. ಅದೇ ರೀತಿಯಲ್ಲಿ ಅವರು ಅಕ್ಕಪಕ್ಕದವರ ನೆರವಿನಿಂದ ಆ ರಾ ಮಧ್ಯರಾತ್ರಿ ಅವರಿಗೆ ಪ್ರಸವ ವೇದನೆ ಶುರುವಾದಾಗ ಅವರ ವೈದ್ಯರಾಗಿ ಅವರಿಗೆ ಸಹಾಯ ಮಾಡ್ಕೊತ ಆ ಎರಡು ಮಕ್ಕಳನ್ನು ಪ್ರಸವಕ್ಕೆ ಅನುವು ಮಾಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬಹುದು. ಯಾಕೆ ಅಂತಂದರೆ ಗಾಂಧೀಜಿ ಯಾವುದು ಆಗಲ್ಲ ಅನ್ನೋದೇನಿಲ್ಲ, ಯಾ ಏನು ಸಾಧ್ಯತೆಗಳು ಏನು ಅಂತ ಹುಡ್ಕೊಂತ ಹೋಗ್ತಾ ಇದ್ದದ್ದನ್ನು ನಾವು ಕಾಣ್ಬೋದು. ಅದಕ್ಕೆ ಮಹಾತ್ಮ ಗಾಂಧೀಜಿ ಅಂದ ತಕ್ಷಣ ಸಾಧ್ಯತೆಗಳ ವಿಚಾರಗಳೇ ನಮ್ಮ ಮುಂದೆ ಬರುತ್ತೆ. ಹಾಗೆಯೇ ಇನ್ನೊಂದು ಸಂದರ್ಭದಲ್ಲಿ ಅವರು ಸಸ್ಯಾಹಾರಿಗಳು, ಮಾಂಸಾಹಾರ ಅವರಿಗೆ ವರ್ಜ್ಯ. ಅವರು ಅದನ್ನು ಯಾವಾಗಲೂ ಇಷ್ಟಪಡ್ತಿರ್ಲಿಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಂತ ಹೇಳಿ ಒಂದ್ಸರಿ ಏನಾಗುತ್ತೆ, ಅವರ ಮಗನಿಗೆ ಕಾಯಿಲೆ ಇನ್ಫ್ಲೂಯೆನ್ಸಾ ಬರುತ್ತೆ. ಅದಕ್ಕೆ ಚಿಕಿತ್ಸೆಗೆ ಅವರಿಗೆ ದೇಹ ತುಂಬ ನಿತ್ರಾಣ ಆಗಿದೆ ಅವನಿಗೆ, ಆದ್ದರಿಂದ ನೀವು ಮಾಂಸ ಮೊಟ್ಟೆ ಇದೆಲ್ಲ ಕೊಡಬೇಕು ಅಂತ ಹೇಳ್ತಾರೆ ಡಾಕ್ಟ್ರು. ಆದರೆ ಅದಕ್ಕೆ ಗಾಂಧಿಯವರಾಗಲಿ ಕಸ್ತೂರ್ಬಾ ಅವರಾಗಲಿ ತಯಾರಿರಲ್ಲ. ಆದರೆ ಆಗಲೇಬೇಕು ಅಂತ ವೈದ್ಯರು ಹಠ ಹೇಳ್ತಾರೆ. ಆದರೆ ಇವರು ಇಬ್ಬರೂ ಒಪ್ಪದೇನೆ ಸಸ್ಯಾಹಾರದಲ್ಲಿಯೇ ಜಲ ಚಿಕಿತ್ಸೆಯಲ್ಲಿಯೇ ಅದನ್ನು ಗುಣ ಮಾಡ್ಕೋಬೋದು ಅಂತ ಹೇಳಿ ಅದೇ ರೀತಿ ಮಾಡ್ತಾ ಲಂಡನ್ನಲ್ಲಿ ಇದ್ದವರು ಮತ್ತೆ ಸಾಬರಮತಿ ಆಶ್ರಮಕ್ಕೆ ಬಂದ್ಬಿಡ್ತಾರೆ. ಇಲ್ಲಿ ಅಲ್ಲಿಯ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಅನೇಕ ವಾತಾವರಣದ ಬದಲಾವಣೆಯಿಂದ ಮತ್ತು ಇವರ ಪ್ರಾಕೃತಿಕ ಚಿಕಿತ್ಸೆಯಿಂದಾಗಿ ಅವನು ಗುಣಮುಖ ಆಗ್ತಾನೆ. ಬಹಳ ನಿಧಾನ ಆಗೋಯ್ತು, ತಕ್ಷಣ ಇಲ್ಲ, ತುಂಬ ನೋವು ತುಂಬ ಕಷ್ಟ ತೊಂದರೆ ಎಲ್ಲ ಆಯಿತು. ಅವನಿಗೆ ಉಳಿತಾನೋ ಬಿಡ್ತಾನೋ ಅನ್ನೋವಷ್ಟು ಮಗ ಆ ಥರ ಸ್ಥಿತಿಯಲ್ಲಿ ಆಯಿತು. ಆದರೆ ಈಗಿನ ಚಿಕಿತ್ಸೆಗಳು ಬೇಗ ಬೇಗ ಈಗ ತಕ್ಷಣ ಮಾಡೋ ಅಂಥದ್ದು, ಈ ಕ್ಷಣಕ್ಕೆ ವಾಸಿಯಾಗುವಂಥದ್ದು ಅಂಥ ಚಿಕಿತ್ಸಾ ವಿಧಾನಗಳು ಬಂದಂತಹ ಸಂದರ್ಭದಲ್ಲಿ ನಮಗೆ ಇದೆಲ್ಲ ಇದು ಹೆಂಗೆ, ಆವಾಗೆಲ್ಲ ಇನ್ನೂ ಸಂಪರ್ಕ ಸಾಧನಗಳಿಲ್ಲ, ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಬಹಳ ಅಡ್ವಾನ್ಸ್ಡ್ ಯಾವುದೂ ಇರಲಿಲ್ಲ ಅಂತ ಕಾಲದಲ್ಲಿ ಗಾಂಧೀಜಿಯವರು ನಮ್ಮ ಕೈಯಲ್ಲೇ ನಮ್ಮ ಸಾಧ್ಯತೆಗಳು ಏನೇನು ಅಂತ ಕಂಡಿಡ್ಕೊತಾ ಹೋಗಿದ್ದನ್ನು ನಾವು ಗಮನಿಸ್ಬೋದು. ಇನ್ನೊಂದ್ಸರಿ ಇವರಿಗೂ ಕೂಡ, ಕಸ್ತೂರ್ಬಾ ಅವರಿಗೂ ಕೂಡ ಹೀಗೇನೆ ವಿಷಮ ಶೀತ ಜ್ವರ ಬಂದ್ಬಿಡುತ್ತೆ. ಅವರು ಇದರಲ್ಲಿರ್ತಾರೆ, ದಕ್ಷಿಣ ಆಫ್ರಿಕಾದ ಒಂದು ಒಳಗಡೆ ಒಂದು ಪ್ರದೇಶದಲ್ಲಿ ಇರ್ತಾರೆ. ಬಾಂಬೆಗೂ ವಾಪಸ್ ಬರೋ ಅಂಥ ಪರಿಸ್ಥಿತಿ ಬರುತ್ತೆ. ಅಲ್ಲಿ ತುಂಬ ಚಳಿ, ಚಳಿಯ ವಾತಾವರಣ, ಆ ಚಳಿಗೆ ವಿಷಮ ಶೀತ ಜ್ವರ ಇಳಿಯ ಇಳಿಯದೇ ಇಲ್ಲ ಅನ್ನೋ ಒಂದು ಸ್ಥಿತಿಗೆ ಬರುತ್ತೆ. ಆದ್ರಿಂದ ಅಲ್ಲಿ ಕೂಡ ಇವರು ಈ ಚಿಕಿತ್ಸೆಯನ್ನೇ ಕೊಡಿಸ್ತಾರೆ. ಸಸ್ಯಾಹಾರ ಮತ್ತು ಪ್ರಾಕೃತಿಕ ಚಿಕಿತ್ಸೆಯನ್ನೇ, ಆಯುರ್ವೇದಿಕ್ ಚಿಕಿತ್ಸೆಯನ್ನೇ ಮಾಡ್ತಾರೆ. ಆದರೆ ಅದು ವಾಸಿ ಆಗಲ್ಲ. ಅದಕ್ಕೆ ಅಲ್ಲಿರುವಂತಹ ಅಂಬಾಲಾಲ್ ಅಂತ ಹೇಳಿ ಒಬ್ಬರಿದ್ರು, ಅವ್ರು ಹೇಳ್ತಾರೆ ಈ ವಾತಾವರಣವೇ ಸರಿ ಇಲ್ಲ, ಇನ್ನು ಏರ್ತಾ ಹೋಗುತ್ತೆ, ಆದ್ರಿಂದ ತಾವು ಭಾರತಕ್ಕೆ ಹೋಗೋದು ವಾಸಿ ಅಂತ. ಆವಾಗ ಅವರು ಬಾಂಬೆಗೆ ಬರ್ತಾರೆ, ಮತ್ತೆ ಆಶ್ರಮವಾಸಿ ಆಗ್ತಾರೆ. ಅದು ಕಸ್ತೂರ್ಬಾ ಅವರಿಗೆ ಅಲ್ಲಿಯ ವಾತಾವರಣದಕ್ಕಿಂತ ಆಶ್ರಮ ಜೀವನ ಇದೆಯಲ್ಲ, ಅದು ತುಂಬ ಅವರಿಗೆ ಬಹಳ ಇಷ್ಟ ಆಗುತ್ತೆ. ಅದರಿಂದನೇ ಅವ್ರದ ಗುಣಮುಖ ಆಗ್ತಾ ಹೋಗ್ತಾರೆ ಅನ್ನೋದನ್ನ ನಾವು ಗಮನಿಸ್ಬೋದು. ಆಮೇಲೆ ಇನ್ನೊಂದು ವಿಷಯ ಅಂತಂದ್ರೆ, ಬಹಳ ಟೈಮ್ ಆಯಿತು, ಲಾಸ್ಟ್ ಮಾತಾಡ್ತೀನಿ. ಕಸ್ತೂರ್ಬಾ ಅವರಿಗೆ ಮೂರು ಸರಿ ಹೃದಯಾಘಾತ ಆಗುತ್ತೆ. ಈಗಿನ ನೀವು ನೀವೆಲ್ಲ ಕಂಡಿದ್ದೀರಾ, ಗೊತ್ತಿದೆ. ಈಗ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಯಾ ಇನ್ನೂ ಸಣ್ಣ ವಯಸ್ಸಿನ ಯುವಜನರು, ಹೆಣ್ಮಕ್ಳು ಎಲ್ಲರೂ ಹೃದಯಾಘಾತಕ್ಕೆ ಒಳಗಾಗ್ತಾ ಇರೋದನ್ನು ನಾವು ಕಾಣ್ತೀವಿ. ಅವರು ಕಸ್ತೂರ್ಬಾ ಅವರಿಗೆ ಆಗಲೇ ಅರವತ್ತೈದು ಎಪ್ಪತ್ತು ವರ್ಷ ಅದರ ಸುಮಾರಿಗೆ ಸುಮಾರು ಮೂರು ಸರಿ ಹೃದಯಾಘಾತ ಆಗುತ್ತೆ. ಆ ಮೂರು ಸರಿ ಹೃದಯಾಘಾತ ಆದರೂ ಕೂಡ ಅವರು ತಮ್ಮ ಯಾವ ಆಸ್ಪತ್ರೆಗೂ ಹೋಗದೆ ತಮ್ಮ ಆರೋಗ್ಯದವನ್ನ, ಆ ಹೃದಯಾಘಾತವನ್ನ ತಮ್ಮ ಪ್ರಕೃತಿ ಚಿಕಿತ್ಸೆಯ ಮೂಲಕವೇ ಇಳಿಸ್ಕೊಂತ ಬಂದರು ನಿಧಾನವಾಗಿ. ಆದರೂ ಕೂಡ ಮತ್ತೆ ಎರಡು ಸರಿ ಹೃದಯಾಘಾತ ಆಗುತ್ತೆ. ಕಡೇ ಬಾರಿ ಅವರು ಸಾವಿನ ಮನೆಗೆ ನಡೀತಾರೆ. ಆವಾಗ ಗಾಂಧೀಜಿಯವರು ಗಾಂಧೀಜಿಯವರ ತೊಡೆ ಮೇಲೆ ಮಲ್ಕೊಂಡಿದ್ದಂತಹ ಕಸ್ತೂರ್ಬಾ ಅವರ, ಇವಳು ನನ್ನ ಬಿಟ್ಟು ಹೋಗ್ತಾಳೆ, ನಾನು ಇನ್ನು ಮುಂದೆ ನಾನು ಹೆಂಗೆ ಜೀವನ, ಇವಳು ನನ್ನ ಅರ್ಧ ಅವಿಭಾಜ್ಯ ಅಂಗ ಆಗಿದ್ಲು, ನಾನು ಹೆಂಗೆ ಹಿಂಗೆ ಜೀವನ ಮಾಡಲಿ, ಅವಳಿಲ್ಲದೆ ಜೀವನ ನನಗೆ ಹೆಂಗೆ ಅಂತ ಹೇಳಿ ಬಹಳ ವ್ಯಥೆ ಪಡ್ತಾರೆ. ಹಾಗೆ ಕಸ್ತೂರ್ಬಾ ಮತ್ತು ಗಾಂಧೀಜಿಯವರ ಅನ್ಯೋನ್ಯ ದಾಂಪತ್ಯ, ಆಶ್ರಮ ಜೀವನ ಅವೆಲ್ಲದ್ರ ಬಗ್ಗೆ ಬಹಳ ಓದ್ಕೋಬೇಕು. ಅಂತಹ ಒಂದು ಕೌಟುಂಬಿಕ ಜೀವನ ಚಿತ್ರಣವನ್ನು ಎಲ್ಲವನ್ನೂ ತ್ಯಜಿಸಿ ಯಾವ ಆಹಾರ, ಉಡುಪು, ವಸತಿ ಯಾವುದನ್ನೂ ಅಪೇಕ್ಷಿಸದೆ ಈ ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ ಹೇಳ್ತಾರಲ್ಲ, ಹಾಗೆ ಆಗಿದ್ದಂತಹ ಮಹಾತ್ಮ ಗಾಂಧೀಜಿ ಮತ್ತು ಕಸ್ತೂರ್ಬಾ ಅವರ ಜೀವನದ ಪ್ರಕೃತಿ, ಆರೋಗ್ಯ ಮತ್ತು ಶೈಲಿ, ಜೀವನ ವಿಧಾನವನ್ನ ಇಲ್ಲಿ ಕಟ್ಕೊಡಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದನ್ನು ತಾವೆಲ್ಲರೂ ತಿಳ್ಕೊಳ್ಬೇಕು, ಓದಿ ತಿಳ್ಕೊಳ್ಳಿ. ಅನೇಕ ಜನಕ್ಕೆ ಅನೇಕ ವಿಷಯ ಗೊತ್ತಿರ್ಬೋದು, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೋಬೋದು ಅಂತ ಹೇಳ್ತೀವಿ. ಹಾಗೆಯೇ ಚಂದ್ರನ ಬೆಳಕು, ಚಂದ್ರನ ಬೆಳಕಲ್ಲಿ ಅಂತ, ಆದರೆ ಚಂದ್ರನ ಬೆಳಕು ಇಲ್ಲ, ಸೂರ್ಯನ ಬೆಳಕು ಇಲ್ಲ, ವಿದ್ಯುತ್ ದೀಪದ ಬೆಳಕಿನಲ್ಲಿ ಇವತ್ತು ನಾವು ಈ ಕೃತಿಯನ್ನು ಜನಾರ್ಪಣೆ ಮಾಡಿದ್ದೀವಿ. ಆಮೇಲೆ ಅದನ್ನ ಎಲ್ಲರ ಒಂದ್ ಕಡೆ ಚಂದ್ರನ ಬೆಳಕಲ್ಲೇ ಮಾಡಿ ಅಂತ ಹೇಳಿ ಇನ್ನೊಂದ್ಸರಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಮಾಡೋಣ ಅಂತ ನಾನು ಹೇಳ್ತಾ ತಮ್ಮ ನಮ್ಮ ನಮ್ಮ ಎಲ್ಲ ಎಲ್ಲ ಕಾರ್ಯಕ್ರಮದಲ್ಲೂ ಎಲ್ಲ ಸಹೃದಯವಾಗಿ ಕೇಳಿದಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.